ಪರವಾಗಿಲ್ಲ, ನಡೀತದೆ. ನನಗೆ ತೋರ್ಸು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಹೇಳಿ. ನನ್ನ ಮುಖ ತೋರ್ಸ. ಏ ನೀನು ನನ್ನ ಮುಖ ತೋರ್ಸು.
ನಿಮ್ಮ ಮಗಳು ಚಲೋ ಹೆಲ್ಮೆಟ್ ಹಾಕೊಳಂಗ ಇಂಥ ಕೊಟ್ಟಾಳ.
ಏ ನಾನ್ ನಿನ್ಗೆ ಇದನ್ನೇ ಹಾಕೋ ಅಂತ ಹೇಳಿದ್ದೆ.
ಏನಿಲ್ಲ.
ಏನೇನಿಲ್ಲ, ನಾನು ಹೇಳಿ ನೀ ಹೆಲ್ಮೆಟ್ ಹಾಕೊಂತಿಲ್ಲ, ನಾನು ಹಿಂದೆ ಕುಂದಿರ್ತೀನಿ ಟೋಪಿ ಹಾಕೊಂತೀನಿ ಅಂತ ಹಾಕೊಂಡು ಈಗ ಚಲೋ ಕಾಣಕತ್ತೀನಿ ತೆಗಿಲತ್ತ ನೋಡಿ.
ಯವ್ವ ಸತ್ರ ನಡಿ.
ರೈಟ್ ಲೆಫ್ಟ್
ಯಾಕಡೆ ನಿನಗೆ ಯಾಕಡೆ ತಿರುಗ್ತಾ ಕಡೆ ನಡಿ. ನೀ ಏನ್ ಯಾಕಡೆ ಹೇಳೋರು ನಿಂಗೆ ತಿಳ್ದಂಗೆ ಹೋತಲ್ಲ ನಡಿ. ಏನ್
ಹಂಗೆ ಸುಮ್ನೆ ಎಲ್ಲಾರ ಇಜ್ಜತ್ ಕಮ್ಮಿ ಮಾಡಿ ನೀಡು ನೀನ್ ಇಲ್ಲ ಫ್ರೆಂಡ್ಸ್, ಹಂಗಿಲ್ಲ.
ಏನ ಹೇಳಿನ ಅಂತೇಳಿ ಹೇಳೋದ್ ಕಡೆ.
ಅವ್ನ ರೈಟ್ ಆದ್ರೆ ರೈಟ್ ಹೋಗ್ತೀನಿ, ಲೆಫ್ಟ್ ಆದ್ರೆ ಲೆಫ್ಟ್ ಹೋಗ್ತೀನಿ. ಅದ್ರಾಗೇನು? ಏ ಅಪ್ಪಿಗಳೇ ಸರಿದು. ಟ್ರಾಫಿಕ್ ಟ್ರಾಫಿಕ್ ನೋಡ್ರಿ, ಬೆಂಗಳೂರ್ದಾಗ ಏನ್ ಇರ್ತದ ಬಿಡ್ತದ ಗೊತ್ತಿಲ್ಲ, ಬಟ್ ಟ್ರಾಫಿಕ್ ಮಾತ್ರ ಕಂಟಿನ್ಯೂಸ್ ಇರ್ತದ ನೋಡ್ರಿ. ಇಲ್ಲಿ ಪೊಲೀಸ್ ಬೈ ಹಿಡ ಹಿಡ್ದಾರಂತ ಕಿರಿಕಿರಿ. ಅವ್ರ ಡ್ಯೂಟಿ ಅವ್ರು ಮಾಡಾಕತ್ತಾರ, ನಮ್ ಕೆಲ್ಸ ನಾವ್ ಮಾಡಾಕತ್ತೀವಿ.
ಈ ಕಡೆ ಹಾಕೊಂಡ್ ಯೂಟರ್ನ್ ಹೋಗ್ಬೇಕಿ ಮತ್ತೆ ಎರಡು ಕಿಲೋಮೀಟರ್ ಆ ಕಡೆ ತಗೋಬೇಕಿಲ್ಲ ನಡಿ.
ಹೌದಾ?
ಈ ಬಂದಿ ನಡಿ, ಏನ್ ಮಾಡ್ತಿ?
ಹೇಳ್ಬೇಕಿಲ್ಲ ಮತ್ತೆ ನಿಮ್ ಫಸ್ಟ್ ನಾನು. ಅವ ಪೊಲೀಸ್ ಹಿಂಗ್ ಕೈ ಮಾಡಿದ್ ನಾನು ಈ ಕಡೆ ಬಂದೆ.
ಹಾ ಹಂಗೆ ಕೈ ಮಾಡ್ತಾನ, ಮನಿ ಕಡೆ ಕೈ ಮಾಡ್ತಾನೆ ಮನಿ ಕಡೆ.
ಈ ಯೂ ಟರ್ನ್ ತಗೊಳ್ಳ, ಇಲ್ಲಿ ಇಲ್ಲಿ ತಗೊಳ್ಳಿ, ಇಲ್ಲಿ ಇಲ್ಲಿ ತಿರುಗ್ಬೋದಲ್ಲ.
ಇಲ್ಲೆಲ್ಲಿ ತಿರ್ಗಾರ ಒನ್ ವೇ ಅದ ನಡಿ. ಸುಮ್ಮ ಏನ್ ಕಲಬುರಗಿ ಅದಾನೆ, ಹೆಂಗ್ ಬೇಕಂಗ ಹೋಗ್ಬೇಕ.
ಇಲ್ಲ ಪೊಲೀಸ್ ನೋಡಲ್ಲ ಅಂತ.
ಇಲ್ಲಿ ಪೊಲೀಸ್ ಯಾರು ನೋಡಾರ, ಎಲ್ಲ ಸಿಗ್ನಲ್ ಏನ್ ನೋಡಿ ಫೋಟೋ ಹೊಡಿತಾವ ಇಲ್ಲ.
ಹೌದಾ? ಅಷ್ಟು ಡೇಂಜರ್ ಅದ ಇಲ್ಲಿ ಗೈಸ್. ಏನಂತಂದ್ರ ಹೊಂಟಿವಿ ಇವತ್ತು, ದಾರಿ ತಪ್ಪಿ ಬೀದಿ ತಪ್ಪಿ ಗೇಸಿಂದ ಹೊಂಟಿದೇವ್. ಎಲ್ಲಿಗೆ ಹೊಂಟಿದೇವ್ ಗೊತ್ತಿಲ್ಲ. ಸುಮ್ನೆ ಹೋಗದೆ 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 ಹೋಗದೆ.
ದಾರಿ ತಪ್ಪ ಹೊಂಟಿನ ಅಂತ ಯಾಕೆ ನನಗೆ ಗೊತ್ತದ ಎಲ್ಲ ದಾರಿನ ಎಲ್ಲೇ ಓಡಾಡ್ತಿದ್ದೆ ನಾನು. ನಿಂದೆ ಹೇಳೋದು, ನಂದು ಯಾಕೆ ತೋತಿಯಲ್ಲ?
ಮಂದಿ ನನ್ಗೆ ಹೇಳೇ ಇಲ್ಲ, ನಡಿ ಹೋಗಮ್ ಸುಮ್ನೆ ಅಂತ ಅದಕ್ಕೆ ಸುಮ್ನೆ ಹೊಂಟಿವಿ.
ಹೇಳಿನಲ್ಲ ಅತ್ತಿ ಬೆಲೆ ರೋಡ್ ಅದ ಅಂತೇಳಿ, ಮತ್ತೆ ನನಗೇನ್ ಕೇಳ್ತಿ?
ಅತ್ತಿ ಬೆಲೆ ರೋಡ್ ಓಕೆ, ಹೋಗಕತ್ತೀವಿ ಎಲ್ಲಿ ಪ್ಲೇಸ್ ಗೊತ್ತಾಗ್ಬೇಕಲ್ಲ. ಮನಿ ಹತ್ರ ಸುಮ್ನೆ ಸೀದಾ ನಡಿ ಲೆಫ್ಟ್
ನೀನು ಸುತ್ತಾಡ ಮತ್ತೆ ನಿನ್ ಪಿ ಜಿ ಎದ್ರ ತರ್ತಾರೆ. ರೈಟಿಗೆ ತಿರ್ಸ್ಕೋ ಇಲ್ಲಿ, ರೈಟಿಗೆ ತಗೋ.
ಹಿಂಗೆ ಮಾಡ್ತಾನ ನೋಡ್ರಿ ಗೈಸ್. ಇರು ಜರ್ರ ಇರು, ನಾನ್ ಬೆಂಗ್ಳೂರ್ ಬೆಂಗ್ಳೂರ್ ಸ್ವಲ್ಪ ಓಡಾಡ್ತೀನಿ, ಗೊತ್ತಾಗ್ಬೇಕು ನನ್ಗೆಲ್ಲ ಏರಿಯಾಸ್.
ನೀ ನೂರು ವರ್ಷ ಓಡಾಡೋನು ಗೊತ್ತಾಗಲ್ಲ ನಿನಗೆ ಇಲ್ಲಿ ನಡಿ.
ಅವಾಗ ನಿನಗ ನಾನೇ ನಿನಗ್ ದಿಕ್ಕು ತಪ್ಪಿಸ್ತೀನಿ. ಅಲ್ಲೋ ಸೀದಾ ಕರ್ಕೊಂಡೋಗಿ ಸೀದಾ ಕರ್ಕೊಂಡ್ ಬರ್ತೀನಿ ವಾಪಸ್.
ಹೋಗತ್ತಳ ಹೋಗತ್ತಳ. ಏ ಅಣ್ಣ ತರ್ಬೋ ಅಣ್ಣ, ಏ ಅಣ್ಣ ತರ್ಬೋ, ಏ ಅಣ್ಣ ಹೋಗತ್ತ.
ತರ್ಬೋ ಅಣ್ಣ ತರ್ಬೋ, ಯಾಕೆ ಅಷ್ಟು ಖರಾಬ್ ಹೊಡ್ಯಾಕತ್ತೀನಿ ನನ್ ಗಾಡಿ? ಎಷ್ಟು ಚಲೋ ಹೊಡ್ಯಾಕತ್ತೀನಿ. ಅದ್ರಾಗ ಮತ್ ಅದ್ರಾಗ ಅದ್ರಾಗ ಬೆಂಗ್ಳೂರ್ ಟ್ರಾಫಿಕ್ದಾಗ ಹೊಡ್ಯಾಕತ್ತೀನಿ ಅಂತಂದ್ರೆ ಗ್ರೇಟ್.
ಖರಾಬಲ್ಲ, ನೀ ಹೊಡೆದೇ ಖರಾಬ್, ನಿನ್ ಗಾಡಿನೇ ನಡ್ಸ.
ನಾನು
ಇಲ್ಲಿ ಹೊಡ್ಕ ಆಗ್ತಿದೆ. ನೀ ಮೊಬೈಲ್ ನೋಡ್ಬೇಡ ಅವಾಗ ಮುಂದೆ ನೋಡಿ.
ಮೊಬೈಲ್ ನೋಡ್ಲತ್ತಿಲ್ಲ, ನನ್ ನಾ ಚಲೋ ಕಾಣಕತ್ತೀನಿಲ್ಲ.
ನಿಂಗೇನ ಮನ ಚಲೋನೆ ಹೆಸರು
ದೇವ್ರೇ, ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್
ಟ್ರಾಫಿಕ್ ಎಲ್ಲಿ ತನ ಅದ.
ಎಲ್ಲಿ ತನ ಅದನೋ ಏನೋ ಇದು. ಇವತ್ತು ಸ್ಯಾಟರ್ಡೆ.
ಫ್ರೆಂಡ್ಸ್, ನಾವು ಎಲ್ಲಿಗೆ ಹೊಂಟಿವಿ ಅಂತಂದ್ರೆ ಗೊತ್ತಿಲ್ಲ. ಅತ್ತಿ ಬೆಲೆ ಅಂತ ಅಂಗಿಸಿಂದ ಅಂದನ. ಅಲ್ಲಿಂದ ಆ ಕಡೆ ಮುಂದೆ ಏನು ರೂಟ್ ಬರ್ತದ ಏನದ ಅಂತ ಅಂಗಿಸಿಂದ ಪ್ಲಾನಿಂಗ್ ಇಲ್ಲ. ನಡ್ದೇವು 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 ನೋಡೋ ಮುಂದೆ ಎಲ್ಲಿಗೆ ಹತ್ತತೈತಿ ಅಂತೇಳಿ ಅನ್ಎಕ್ಸ್ಪೆಕ್ಟೆಡ್ಲಿ ಹೋಗಾಕತ್ತೀವಿ. ಯಾವುದಾದ್ರು ಒಂದು ಚಲೋ ಪ್ಲೇಸ್ ಸಿಕ್ತು ಅಂತಂದ್ರೆ ಗ್ಯಾರಂಟಿ ನೋಡ್ಕೊಂಡು ಗೇಸಿಂದ ಬರ್ತಿದ್ದೆವು. ಯಾಕಂದ್ರೆ ಪ್ಲಾನಿಂಗ್ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀವಿ ಮನ್ಯಾಗ.
ಹಂಗಾಗಿ ಹೊರಗೆ ಹೋಗಿ ಬರಮು ಅಂತ ಹೇಳಿ ಬಂದಿವಿ. ಆ್ಯಕ್ಚುಲಿ ಮುಂಜಾನೆನೇ ಪ್ಲ್ಯಾನ್ ಇತ್ತು, ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ನು ಅನ್ ಹೋಗ್ತೀನಂತ ಅಂದಿದ್ನು ಅವ. ಬಟ್ ನಾನು ಸ್ವಲ್ಪ ನೈಟ್ ಡ್ಯೂಟಿ ಹೆವಿ ಆಯ್ತು ಅಂತೇಳಿ ಗೀಸಿಂದ ಮಲ್ಕೊಂಡೆ, ಎದ್ದೊಳಕ್ಕೆ ಲೇಟ್ ಆಗಿಬಿಡ್ತು. ಅದಕ್ಕೆ ರೆಡಿಯಾಗಿ ಬಂದಿದ್ದೆ ನಾನು ಪಿ ಜಿಲಿಂತ ಇವ್ನ ಮನೆಗೆ. ಬಂದ ಮೇಲೆ ಏನಾಯಿತು ಅಂತಂದ್ರೆ ಸಿಟಿಗೆ ಏರಿದ್ರು. ನಾನು ನಿನ್ಗೆ ಯಾವಾಗ ರೆಡಿ ಆಗಕ್ಕೆ ಹೇಳೀನಿ, ಈಗ ಬಂದಿದ್ದು, ಈಗ ಹೋಗಿ ಏನು ಮಾಡಮ್ಮ ಅಂದ್ರೆ ಸ್ವಲ್ಪ ನನಗೂ ಬೇಜಾರಾಗಿ ಕುಂತಿದ್ದೆ. ಮತ್ತು ಇರಲಿ ನಡಿ ರೆಡಿಯಾಗಿ ಬಂದಿದ್ದೆಲ್ಲ ಅಂಥೇಳಿ ಕರ್ಕೊಂಡು ಬಂದನು ಹೊರಗೆ. ಕರ್ಕೊಂಡು ಬಂದನು, ನಾನೇ ಗಾಡಿ ಡ್ರೈವ್ ಮಾಡಿದೆ. ಈಗೇನು ಬೆಂಗ್ಳೂರ್ದಾಗ ಗಾಡಿ ಡ್ರೈವ್ ಮಾಡೋಕೆ ನನಗೇನು ಕಷ್ಟ ಅನ್ಸಾಕತ್ತಿಲ್ಲ, ಯಾಕಂತಂದ್ರೆ ಈಸಿ ಆಗಿಬಿಟ್ಟದ. ಏನಂತಂದ್ರೆ ಪರ್ಫೆಕ್ಟ್ ಆದಂಗೆ ಅನ್ಸಾಕತ್ತೈತಿ. ಸೊ ಹಂಗಾಗಿ ನನಗೆ ನಡ್ಸ್ಲಕ್ಕೆ ಕೊಡ್ತಾನೆ ಅವ ಗಾಡಿ, ನಾನೇ ನಡ್ಸಾಕತ್ತಿದ್ದೆ. ಖುಷಿ ಆಯಿತು. ಹೋದ್ವಿ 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 ಎಲ್ಲಿಗೆ ಹೋದ್ವಿ ಅಂತ ಹೇಳಿ ನೋಡ್ರಿ, ವೀಡಿಯೋ ಭಾಳ ಲಾಂಗ್ ಆಗ್ತೈತಿ, ಅದಕ್ಕೆ part one part two part three ಅಂತ ಹೇಳಿ ತ್ರೀ ಪಾರ್ಟ್ಸ್ಗಳನ್ನ ಮಾಡ್ತೀನಿ ಆಲ್ರೆಡಿ. ಯಾಕಂತಂದ್ರೆ ಫಾರ್ಟಿ ತ್ರೀ ಮಿನಿಟ್ಸ್ ವೀಡಿಯೋ ಆಗೈತಿ ಇದು. ಹಾಗಾಗಿ ನೋಡ್ರಿ ವೀಡಿಯೋ ಭಾಳ ಚಲೋ ಐತಿ. ನಾವು ಯಾಕಂತಂದ್ರೆ ಹೋಗ್ತಾ ಹೋಗ್ತಾ ಸೆ ಯಾವ್ಯಾವ ಪ್ಲೇಸ್ ನೋಡ್ಲಕ್ಕೆ ಚಲೋ ಇದ್ವಲ್ಲ, ಸೊ ಅದನ್ನೆಲ್ಲ ಹೋಗಿ ನೋಡಿಕೊಂಡು ವೀಡಿಯೋದಾಗ ಕ್ಯಾರಿ ಮಾಡೀನಿ. ಒಂದ್ಸಲಿ ವೀಡಿಯೋನ ಕೊನೆವರೆಗೂ ನೋಡ್ರಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ, ಹಿಂಗೆ ಸಪೋರ್ಟ್ ಮಾಡಿರಿ ಗಾಯ್ಸ್.
ಒಂದ್ ಸಾಂಗ್ ಹಾಡೋಣ.
ನಾನು ಹಾಡ ಬರಲ್ಲ.
ಅದ್ ಯಾವ್ದಾದ್ರು ಹಾ
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲ್ಲುವ ಕನ್ನಡದ ಬಾವುಟ.
ಬಾವುಟ. ಸೀರಿಯಸ್ ನನ್ ಮನ್ಸಿನಿಂದ ಹಾಡೇ ನಿನ್ ಕಸ್ಕೊಂಡಂಗಾಯ್ತು.
ಹೇಗೆ?
ಅದೇ ಬಂದಿತ್ ನನ್ ಬಾಯಿ, ನೀ ಹಾಡ್ದೆ ಅದಕ್ಕೆ ಕನೆಕ್ಷನ್ ನೋಡಿ ಹೆಂಗಿರ್ತದ ಮನುಷ್ಯನ.
ಹೌದಾ? ಲೇಟ್ ಅಲ್ಲ ನಾನೇ.
ಗ್ರೇಟ್ ನೀನು, ಸೀರಿಯಸ್ ಗ್ರೇಟ್.
ಹಾ ಬಾ ಬಾ ಬಾ.
ಗ್ರೇಟ್ ಅನ್ಲೇಬೇಕಾಗ್ತದಪ್ಪ ನಿನ್ಗೆ. ಈಗ ಮತ್ತೆ ಎಲ್ಲಾರ ತಗೊಂಡು ಬಿಟ್ಟು ಬಂದೆ ಅಂದ್ರೆ ಏನ್ ಮಾಡೋದು?
ಟಮ್ ಸೈಡ್ ಕೊಡು, ಬೈಕ ನೋಡು.
ಸೈಡ್ದಾಗೆ ಇದನ್ನ
ನೋಡ್ರಿ, ನಮ್ ಗಾಡಿ ಏನಾರ ಸ್ಪೀಡ್ ಜೀರೋನೇ ಬೇಕಾದ್ರೆ ಎರಡು ಫಾಸ್ಟ್ ಓಡ್ತದ. ಏನ ಒನ್ ನಂಬರ್ ಒನ್ ಮೇಲೆ ಬರ್ತಂದ್ರೆ ಎರಡು ಸ್ಪೀಡ್ ಓಡ್ತಿರ್ಬೇಕು ಜೀರೋ ಗೇರ್ನಾಗೆ ಯೂಟ್ಯೂಬ್.
ಏ ಅದು ತೋರ್ಸಲ್ಲ ನಾನು ಎಷ್ಟ್ ಕಿಲೋಮೀಟರ್ ಓಡಿಸ್ತೀನಿ ಅಂತ ಹೇಳಿ. ಹೋಗೋದು ಥಾರ್ ಥಾರ್ ಒಂದ್ ನೋಡು, my dream car. ಹೊಡಿತೀನಿ ಒಂದಿನ ಸುಬ್ಬಿ, ಅಂಕಲ್ ಹೊಡಿಬೇಕು ಸುಬ್ಬಿ ಅಂತ ಹಂಗ. ರೇಷು ತಗೋಬೇಕು, ರೇಷು ಥಾರ್ ತಗೋಬೇಕು. ಜೀವನದಾಗ ಏನೈತಿ?
ಈಗ ನಾವು ಇದಕ್ಕೆ ಬಂದೆವು, ಮ್ಯಾಲಿಂದ ಬಂದೇವು ಅಂತ ತಿಳ್ಕೊ, ಇಲ್ಲಿ ಟೋಲ್ ಕಟ್ಬೇಕು.
ಹ್ಮ್
ಟೋಲ್ ಕಟ್ಟಿದ್ರೆ ನೈಸ್ ರೋಡಿಗೆ ಹೋಗ್ತದ.
ಹೌದಾ?
ಆ ಮ್ಯಾಲಿಂದ ಬಂದಾರಲ್ಲ ಅವರು, ಅದಕ್ಕೆ ರೊಕ್ಕ ಕಟ್ಟಿ ಹೊರ ಬರ್ಬೇಕು ಈ ಗಾಡಿಗಳು. ಒಂದೊಂದು ಗೊತ್ತಾಗಂದ್ರೆ ಮ್ಯಾಲೆ ಇರ್ತಾವ.
ಹೌದು. ಹಾ
ಹ್ಞೂ, ಇಲ್ಲಿ ಒಂದ್ಸರಿ ಬಂದಿರ ಪೈಲ ಜನ ಬಂದಾಗ ಹಂಗ.
ಬಂದಿದ್ವಲ್ಲ ನಾವು, ಅಂದ್ರೆ ನಾವೇನ್ ಟೋಲ್ ಕಟ್ಟಿಲ್ಲ ಬಿಡು.
ಹ್ಮ್, ಕಟ್ಟಿರಲ್ಲ ಹೇಳ್ತೀನಿ.
ನಾವು ಕಾರಿನ ನಮಗೆ ಸಂದೇಶ ಇರೋದು ಏನ್ ಅವಶ್ಯಕತೆ ಇತ್ತು?
ನೆಕ್ಸನ್
ಇಲ್ಲಿ ಕಾ ಇಲ್ಲಿ ಗಾಡಿಗಳು ಟೂ ವೀಲರ್ಸ್.
ಅದು ಯಾವ ಕಂಪ್ನಿದ ಹೇಳಿದೆ ಅದ್ರ ಹೋಗ್ಕಾರ?
ಕಿಯಾನ, ನೆಕ್ಸಾನ್ ನೆಕ್ಸಾನ್
ಹಾ, ಯಾವ ಕಂಪ್ನಿದ ಹೇಳು, ಅಲ್ಲಿ ಹೋಗೋ ನೋಡು.
ನೆಕ್ಸಾನ್ ನೆಕ್ಸಾನ್ ಇಲ್ಲಿ ಯಾವೆಲ್ಲ ಅದೇನು ಹಿಂಗ್ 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 ಅದೇ ಕಂಪನಿ ಅದು ಲೋಗೋ ಅದಲ್ಲ ಆ ಕಂಪನಿ ಅದ್ ನನಗೆ ಗೊತ್ತಿಲ್ಲ,
ಹಾಂ, ఏంದ ಲೋಗೋ? ಅದೇ ಯಾವ ಲೋಗೋದ ಹೇಳೋದು? ಅದು ನಿನಗೆ ಗೊತ್ತಿಲ್ಲ ಅಂತಂದ್ರೆ ನಿನ್ನ ವೇಸ್ಟ್ ಫೆಲ್ಲನೇ ಯಾರು ಇಲ್ಲ.
ಇರ್ಲಿ ಬಿಡು.
ಟಾಟಾ ಕಂಪ್ನಿದ್ದು
ಹಾ, ಟಾಟಾ ಕಂಪನಿ ಹೌದು, ನನ್ಗೆ ಗೊತ್ತಿತ್ತು, ನಾನೇ ಬೇಕಂತ ಹೇಳಿಲ್ಲ.
ಇವೆಲ್ಲ ನಾಟಕ ಮಾಡ್ಬೇಡ.
ಇಲ್ಲಿ ಗಾಡಿಗಳು ಫೋರ್ ವೀಲರ್ಸ್ ಜಲ್ದಿ ಪಾಸ್ ಆಗಂಗಿಲ್ಲ, ಟೂ ವೀಲರ್ಸ್ ಆರಾಮ್ಸೆ ಪಾಸ್ ಆಗ್ತಾವ ಟ್ರಾಫಿಕ್ ಒಳಗೆ.
ಹ್ಮ್
ಯಾಕಂದ್ರೆ ಸಂಜೆ ಸಂಜೆ ಹೋಗಿ
ಹಂಟರ್ ಹಂಟರ್
ಸರ್ ಯಾರ್ ತೆಗಿತು ಬಿಡು, ನಿಂಬಲ್ ಅದಲ್ಲ ಹಂಟರ್, ಏನ್ ನೋಡ್ಲಾರ್ದ ಹಂಟರ್.
ನಂಬರ್ ಅದ, ಬಟ್ ಅಂದ್ರ ನಂಗೆ ಮತ್ತೆ ಬಿ ಹಂಟರ್ ಗಾಡಿ ಅಂದ್ರೆ ಭಾಳ
ಏನೋ ಆ ಗಾಡಿ ನೋಡಿದ್ರೆ ಒಂಥರ ಇದು ಅಲ್ಲ, ಕ್ರೇಜ್ ಹೆಂಗ್ ತನ್ ತಾನೇ ಹುಟ್ಟು ಬರ್ತದೆ.
ನಡೀತದ ಬಿಟ್ಟು. ಅದ ಅದು ನೋಡ್ರಿ ಗಾಡಿ ಏನೋ ಅನ್ಸಲ್ಲ ನೋಡ, ನಡ್ಸರಿ ಅದ್ರ ಪರ್ಫಾರ್ಮೆನ್ಸ್ ಭಾರಿ ಇಷ್ಟ ಆಗ್ತದ ಗಾಡಿ.
ಹೌದು.
ನೋಡೋದು ಹೆಂಗ್ ಹೋಯ್ತು ನೀವು ನೋಡ್ರದ.
ಹ್ಮ್
ಇದು ದಾಟತನಕ್ಕೆ ಸ್ಕೂಟಿ ಮ್ಯಾಲ ಕಾಲಿಟ್ರ ನೋಡ್ರಿ ಇಟ್ಟೆ ನೆಲಕ್ಕೆ. ನಾ ಮತ್ತ ಗಾಡಿ ನಡ್ಸೋ ಕಲ್ತಿದ ಅಂತಾಳೆ. ಏ ಮಾಡೋರು
ಕಾಲ್ ನಿಲ್ತಲ್ಲ, ಸೇಫ್ಟಿ ಸಲ ಕಾಲ್ ಇಡ್ತೀನಿ ಕೆಳಗ.
ಈಕೆ ಹಾಕವ ಕುರ್ಕುರಪ್ಲೆ ಹಾಕೊಂಡು ಜೋಡಿ ಹೊಡ್ಯಾರಿ. ಇಲ್ಲಿಕ ಗಾಡಿ ನಡೆಸ್ತೀನಿ ನಡೆಸ್ತೀನಿ ಅಂತ ತಂದು ಎದರ ಸಿಗಿಸ್ಬಿಟ್ಟಾಳೆ ಸಂಧ್ಯಾಗಿಕ. ಈ ಕಡ್ ಲಾರಿ, ಈ ಕಡ್ ಲಾರಿ, ಈ ಕಡ್ ಲಾರಿ, ಲಾರಿ ತಂದು ಸಂಧ್ಯಾ ನಡಬರ್ಕ್ ಹಚ್ಚಿ ಬಿಟ್ಟಾಳ.
ಈ ಕಡೆ ಹೊಡಿಲೇನು?
ಹ್ಮ್ ನೋಡಿ ಹೆಣ್ಮಕ್ಳ ಗಾಡಿ ಕೂಡ ಹಾಲತ್ತೆ ನೋಡ್ರಿ. ಎಲ್ಲ ಕಡೆ ಗಾಡಿ ಲಾರಿನೇ ನಡಬರ್ಕ್ ನಾವಿದ್ದೀವಿ. ಒಂದು ಲಾರಿ ಬ್ರೇಕ್ ಫೇಲ್ ಆಯ್ತಂದ್ರೆ ಪೂರಾ ಕಿಚಡಿನೇ.
ಏ ಸುಮ್ಮೀರ, ಚಲೋ ಮಾತಾಡೋ, ಹೊಲಸು ಏನ್ ಮಾತಾಡ್ತೀಯ ಅದು? ಒಟ್ಟ ಚಲೋ ಮಾತ್ ಬರಲ್ಲೇನ್ ಬಾಯಾಗ?
ಚಲೋ ಮಾತಾಡ್ರಿ ಹಂಗ. ಏ ಬದು ಬದು ಕೇಳಿಕ ಟೈರ್ ಉಚ್ಚಲ ನೋಡ್ರಿ ರೇಷ್ಮೆ ಕೇಳಿಕ.
ಹಾ
ಇದು ಟೈರ್ ಉಚ್ಚಲ ನೋಡಿಕ.
ಸುಮ್ಮನೆ ರಾಮ
ಓ ಎಂತ ಕಿರಿಕಿರಿ ತಂದ ಹಚ್ಚಿದೆ ತಾಯಿ.
ಸೀರಿಯಸ್ಲಿ ನಾ ಆ ಕಡೆ ಚಲೋ ಇದ್ದ,
ಇಲ್ಲ
ಲೆಫ್ಟಿಗೆ ಚಲೋ ಇದ್ದಿತ್ತು ಗಾಡಿ ತಗೊಳಮ್ಮನ ಆ ಕಡೆ ಲೆಫ್ಟಿಗೆ.
ನೋಡಿ ಸಂಜೆ ಹೋತು ಅಂದ್ರೂ ಕೇಳಲ್ಲ. ಹೋತು ನೋಡಿ.
ಸಂಧ್ಯಾಗ ಹೋಗಲ್ಲ ಅಂತ ನಾ ಅಂತೀನಿ.
ಈಗ ಏಳು ಏಳು ಜಾಗ ಬೇಕಿಲ್ಲ ನೋಡಿಕ.
ಆ ಕಡೆ ಈ ಕಡೆ ಗಾಡಿ ಅವರು
ಯವ್ವಾ
ಆಯ್ತು, ಇನ್ನೊಂದ್ ಸ್ವಲ್ಪ ಬಂದು ಕೆಳಗ್ ಬಂದು ಅದು ಮ್ಯಾಲಿದ್ದಾಗೆ ಅಂಜಿಕ್ ಇರ್ತಿತ್ತು ಸ್ವಲ್ಪ.
ಆಯ್ತು ಹಾರಸು ಟ್ಯಾಕ್ಟರ್ ನೋಡ್ರಿ, ಗಾಡಿ ನಡ್ಸ ನೋಡ್ರಿ ಈಗ ತಂದ್ ನಿಂತಳ ಮ್ಯಾಲ ಹಾರ್ಸು ಹಾರ್ಸು. ಅಯ್ಯಪ್ಪು.
ಜೈ ಬಜರಂಗ್ ಬಲಿ.
ಹಲೋ ಹಲೋ ಒಂಬತ್ತು ಮೈಕ್ ಟೆಸ್ಟಿಂಗ್.
ಈ ಕಡೆ ಹೋಗ್ಲಾ?
ನಿಮ್ದು ಅಪ್ಪಿನ ಮತ್ತೆ
ಯಪ್ಪ, ಅಂತ ಟ್ರಾಫಿಕ್ದಾಗ ಓಡಿಸ್ಕೊಂಡ್ ಬಂದ ಗಾಡಿ, ವಾವ್ ಗ್ರೇಟ್. ನಾನು ಆಕ್ಚುಲಿ ಹೇಳ್ಬೇಕಂದ್ರ ನನ್ಗೆ ಇವತ್ತು ಪ್ರೌಡ್ ಫೀಲ್ ಆಗ್ಲತ್ತದ ನೋಡ್ರಿ, ಗಾಡಿ ಕಲ್ತದಕ್ಕೂ ಸಾರ್ಥಕ ಅನ್ಸಾಕತೈತಿ.
ಏನ್ ಕರಿತಿ ಅವು ಪಾಪ ಮಂದಿನ ಅಂತ ದೂರ ದೂರ ಆಡದ ಮೈ ಮೇಲೆ ಹೋಗ್ಲತ್ತಿ ಗಾಡಿ
ಹಾ ಸುಮ್ನೆ ಏನಾರ ಒಟ್ಟು ನನ್ನ ಇಜ್ಜತ್ ಕಳೆದ್ರಾಗ ನಂಬರ್ ಒನ್ ನೀನು. ಒಟ್ಟು ಕಾಯ್ಕೊಂಡ್ ಕುಂತಿರ್ತಿದಿ ನೋಡು.
ಅಂತ ಲಾರಿಗಳು ಸರ್ಲತ್ತಾವ, ನೀ ಗಾಡಿ ನಡೆಸ್ಲತ್ತಾರ ಅಂದ್ರೆ ವಿಚಾರ ಮಾಡು, ಎಷ್ಟು ಪವರ್ ಇದ್ದಿರ್ಬೇಕು ನಿಂದು.
ಹ್ಮ್ ಏನಿಲ್ಲ ಸುಮ್ನಿರು. ಅವ ಹೇಳತಾನ ಇದ್ಯಾವ್ದು ಇಲ್ಲಿ ಬಂದ್ ಸಿಗ ಬಿದ್ದದ ಅಂತ ಹೇಳಿರ್ತಾನವ ಅಷ್ಟೇ.
ಸರ್ಲತ್ತಾನ ಸೈಡಿಗೆ ನೀ ಹಿಂದಿ ನೀ ಆ ಕಡೆ ನೀ ಗಾಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡೋದು.
ಏನ್ ಸರ್ಲತ್ತಿಲ್ಲ ಏನಿಲ್ಲ. ಈಕಿಗ ಏನಾರ ಗುದ್ದಿದ್ ನಂತರ ನನ್ ಗುಳಿಗಾಲ ಇಲ್ಲ ಅಂತ ಅವನಿಗೆ ಗೊತ್ತ, ಅದಕ್ಕೆ ಸರಿಯಾಗತ್ತಿದ್ ನಾವ. ಸುಮ್ನೆ ಏನಾರ ಅಂತೀಯನು. ಗೈಸ್ ಇದು ಯಾವ್ದೋ ಗೊತ್ತಿಲ್ಲ, ಬರ್ಬರ್ತಾ ದಾರ್ಯಾಗ ಒಂದು ಪಾರ್ಶ್ವ ಸುಶೀಲ ಧಾಮ ಅಂತ, ಸೊ ನೋಡ್ಕೊಂಡ್ ಹೋಗಮು ಅಂತ ಅನ್ಗಿಸಿಂದ ಗಾಡಿನ ಪಾರ್ಕ್ ಮಾಡಿ ನೋಡಕ್ ಹೊಂಟಿದೆವು. ಬರ್ರಿ ನೋಡಮ್. ಅವ್ರಲ್ಲಿ ನೋಡು ಕ್ಲಿಯರ್ ಆಗಿ ಹಾಕ್ಬಿಟ್ಟಾರ, man and woman no hand in hand ಅಂತ.
ತೋರ್ಸದು
ಯಾಕಂತಂದ್ರೆ ಕೆಲವ್ರು ಹುಚ್ಚುಚ್ಚು ಮಾಡೋರು ಇರ್ತಾರಲ್ಲ, ಅದರ ಸಲಂದೆ.
ದೇವ್ರ ಗುಡಿ ಅದಲ್ಲ,
ಇಲ್ಲಿ ಇದು ಝೂ ಮಾಡಕ್ ಆಗಲ್ಲ.
ಹೋಗಲ್ಲ ಸನಿ.
ಇಲ್ಲ ಇದಲ್ಲ. ಹ್ಮ್ ನೋಡಕರ ಮಸ್ತ್ ಕಾಣಕತೈತಿ ಗೈಸ್, ನೋಡಮ್ ಬರ್ರಿ ಒಳಗ್ ಹೋದ್ಮೇಲೆ ಗೊತ್ತಾಗ್ತೈತಿ. ವಾವ್ ಬ್ಯೂಟಿಫುಲ್ ಪ್ಲೇಸ್ನು ಭಾಳ ಶಾಂತ ಅನ್ಸಾಕತೈತಿ.
ಹ್ಮ್
ಮಠ ಮಠ ಮಧ್ಯಾಹ್ನಕ್ಕೆ ಶಾಂತಿ ಇರ್ತೈತಿ ಬಿಡ್ರಿ, ಮಂದಿ ಯಾರು ಇರಂಗಿಲ್ಲ. ಆದ್ರೂ ದೇವಸ್ಥಾನ ಅನ್ನೋ ಒಂದು ಪ್ಲೇಸ್ನಾಗ ಏನಿರ್ಬೇಕು ಅದು ಐತಿ ಇಲ್ಲಿ, ಅಂದ್ರ ನೆಮ್ಮದಿ.
ನಿಮ್ಮಂತ ಬಂದಿಲ್ಲ ಕವ ಕವ ಮಾಡೋ.
ಅಲ್ಲಿ ನೋಡ್ರಿ, ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ಗೆ ಹಾಕ್ಯಾರ ಮ್ಯಾನ್ ವುಮೆನ್ ಇಬ್ರು ಕೈ ಕೈ ಹಿಡ್ಕೊಂಡು ಬರ್ಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ ಬಗ್ಲ ಬಗ್ಲ ಕುಂದ್ರಿಸಿ ಮಾತಾಡ್ತಾರೆ. ಏನ್ ಜನನಪ್ಪ, ದೇವಸ್ಥಾನಕ್ಕೂ ಬಿಡಲ್ಲ, ಗಾರ್ಡನ್ದಾಗೂ ಬಿಡಲ್ಲ, ಎಲ್ಲಿ ಏನ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸೇ ಇಲ್ಲ. ಸಖತ್ತದ ಪ್ಲೇಸ್ ಮಾತ್ರ. ಬರೀ ಇಲ್ಲಿ ಚಪ್ಪಲ್ ಬಿಡಮ್, ಚಪ್ಪಲ್ ಬಿಟ್ಟು ಒಳಗೆ ಹೋಗಮಿ. ಇಲ್ಲಿ ಬೋರ್ಡ್ ಹಾಕ್ಬಿಟ್ಟಾರ, ದೇವಸ್ಥಾನದ ಆವರಣಗಳಲ್ಲಿ ಫೋಟೋಗಳನ್ನು ತೆಕ್ಕೊಬಾರ್ದು ಅಂದ್ರೂ ಎಲ್ಲ ಮಂದಿ ತೆಕ್ಕೋಕತ್ತಾರ. ನಾನು ವಿಡಿಯೋ ಮಾಡ್ಕೋಕತ್ತೀನಿ, ಬುದ್ಧಿನೇ ಇಲ್ಲ. ಒಟ್ಟು ಏನು ಮಾಡಬಾರ್ದು ಅಂದಿರ್ತಾರೆ ಎಲ್ಲಾನು ಮಾಡ್ತೀವಿ ನಾವುಗಳು. ಸಿ ಅಕ್ಕಿ ನೋಡ್ರಿ ಏನ್ ಭಾರಿ ಭಾರಿ ಪೋಸ್ಕೊಳ್ಳತ್ತ. ಈಗಿನ ಮಕ್ಳು ಬ್ಯಾನ್ ಇರ್ಲಾರ್ದು ಹುಡ್ತಾವಲ್ಲ, ಅದಕ್ಕೆ ಅಷ್ಟು ಟ್ಯಾಲೆಂಟ್ ಇರ್ತಾವ ನೋಡ್ರಿ. ಇಲ್ಲಿ ಕಾಲು ತಗೊಳಕ್ ಜಾಗ ಐತಿ ಗಾಯ್ಸ್. ಕೈ ಕಾಲುಗಳನ್ನು ತೊಳೆದು ಯಾವುದೇ ದೇವಸ್ಥಾನದಾಗ ಹೋಗ್ಬೇಕಂದ್ರೆ ಕೈ ಕಾಲು ತೊಳ್ಕೊಂಡೇ ಹೋಗ್ಬೇಕು. ಯಾಕಂತಂದ್ರೆ ಧೂಳು ಅದು ಇದು ಮತ್ತೆ ನಾವ್ ಏನೇನೆಲ್ಲ ಗಲೀಜ್ ತುಳ್ಕೊಂಡು ಮಾಡಿ ಬಂದಿರ್ತೀವಲ್ಲ
ಮನ್ಯಾಗ ಕೂತಾಗ ಸೀದಾ ಇಲ್ಲೇ ಬಂದು ಎಲ್ಲಿ ಗಲೀಜ್ ತುಳಿತಿ ನೀನ್ ನೆಲದ ಮೇಲೆ ಕಾಲಿಟ್ಟು ಹೋದ್ಕೊಂಡು ಎಲ್ಲ ಗಾಡಿ ಮೇಲೆ ಇರ್ತೀನಿ.
ನೆಲದ ಮ್ಯಾ ಏ ಹೆಂಗ್ಯಾಕ್ ಬರೋಲ್ಲ. ಬಟ್ ಅದು ಆ ಎಲ್ಲ ದೇವಸ್ಥಾನದ ಅಂದಾಗ ದೇವಸ್ಥಾನದಾಗ ಇದ್ದೇ ಇರ್ತದ ಅದು.
ರೂಲ್ಸ್ ಅಂಡ್ ರೆಗ್ಯುಲೇಷನ್.
ಕಾಲು ಕೈ ತಕೊಳ್ಳೋದು, ನೀಟ್ನೆಸ್ ಫಾಲೋ ಮಾಡ್ಬೇಕು. ಬಟ್ ಏನಾರ ದರ್ಗಾದಾಗೂ ಇರ್ತದ.
ದರ್ಗದಾಗ ಏನಿರ್ತದ,
ಏ ಎಷ್ಟು ಸಖತ್ತದ ನೋಡಿದು ಎಲ್ಲ, ಎಷ್ಟು ಮಸ್ತ್ ಬರಕತ್ತಿದೆ.
ಏನ್ ತಗೋತಾರ?
ಹ್ಮ್ ನೋಡಕ್ಕೆ ಎರಡು ಕಣ್ಣೇ ಸಾಲಾಗತ್ತಿಲ್ಲ. ಬರ್ರಿ ಒಳಗೆ ಹೋಗಿ ನೋಡೋಣ ಹೆಂಗೈತೆ ಅಂತ. ವಾವ್, ಬಾಗಿಲು ನೋಡಿ ಪೂರ ಬೆಳ್ಳಿ ಬಾಗಿಲೇ ಯಾವಾಗ ಕಾಣಿಸ್ತೈತಿ. ಒಳಗೆ ಹೋಗಂ ಬರ್ರಿ. ನಾರ ಫುಲ್ ಎಕ್ಸೈಟ್ಮೆಂಟ್ ಇದೀನಿ, ಯಾಕಂದ್ರೆ ದೂರದಿಂದ ಮಸ್ತ್ ಕಾಣಿಸ್ಕತ್ತೈತಿ. ಸಮೀಪ ಹೋಗಿ ನೋಡಮ್ ಏನದ ಅಂತ. ಈ ಮಗು ನೋಡಿ ಅವಾಗ ನಾ ಏನು ಅಂತ ಹೇಳಿದೆ, ಏನಂತಂದ್ರೆ ಬ್ಯಾನ್ ಇರ್ಲಾರ್ದ ಹುಟ್ಟಿದ ಮಕ್ಕಳು ಹೋಗಿ ಭಾಳ ಟ್ಯಾಲೆಂಟ್ ಇರ್ತಾವ ಅಂತ ಹೇಳಿ. ಅಂದ್ರೆ ಈಗಿನ ಜನ ಎಲ್ಲ ಸೆಕ್ಷನ್ಗಳನ್ನು ಮಾಡ್ಕೊಂತಾರೆ. ಸೆಕ್ಷನ್ ಮಾಡ್ಕೊಂಡಿದ್ದ ಮಕ್ಕಳು ಭಾಳ ಹುಷಾರಿರ್ತಾರೆ.
ಸುಮಾ
ಇನ್ನು ಫೋಟೋ ತೆಕ್ಕೋಬಾರ್ದು ಅಂತೇಳಿ ಹಾಕ್ಯಾರ. ಬಟ್ ನಾನು ಅದಕ್ಕೆ ಇಲ್ಲೇ ಹೊರಗಿಂದ ಸ್ವಲ್ಪ ಝೂಮ್ ಮಾಡಿ ಮಾಡಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಚಲೋ <clears throat> ಮುಗೀತು, ನೋಡ್ಕೊಂಡ್ವಿ, ದರ್ಶನ ತಗೊಂಡ್ವಿ. ಸೀರಿಯಸ್ಲಿ ಹೇಳ್ತೀನಿ,
ಬಯಸ್ಕೊಂಡಿವಿ ವಿಡಿಯೋ ಮಾಡಿ ವಿಡಿಯೋ ಮಾಡಬೇಡ ಅಂತೇಳಿ ಹೇಳತ್ತೀನಿ.
ಯಾಕೆ ಬೈತಾರ ಸುಮ್ಮನೆ ಏನಾರ ಹೇಳ್ತಾರ ನೋಡು.
ವಿಡಿಯೋ ಮಾಡಬೇಡ ಮಾಡಬೇಡ ಅಂತ ಅವ ಹಿಂದೆ ಬೆನ್ನತ್ತೀನಿ ಸೀಟ್ ಹಿಡ್ಕೋತ. ಏಕೆ ವಿಡಿಯೋ ಮಾಡೋದು ಬಿಡಲ್ಲ ಹೇಳ, ಅವ್ನು ಹೇಳೋದು ಬಿಡಲ್ಲ ಏನು.
ನಮ್ಗೆ ಏನ್ ಗೊತ್ತಾ, ಯಾರನ್ನ ಏನಾರ ಮಾಡ್ಬೇಡ ಅಂತ ಅಂತಾರಲ್ಲ, ಅದು ಅಲ್ಬತ್ ಮಾಡ್ಬೇಕಂತ ಅನಿಸ್ತೈತಿ ನಮ್ಗೆ. ಅದು ಏನೋ ಗೊತ್ತಿಲ್ಲ, ನಮ್ ಜಿನ್ದಾಗೆ ಬರ್ತೈತಿ ನಮ್ ಜಿನ್.
ಅದಕ್ಕೆ ನಾನು ಅದಕ್ಕೆ ನೀವು ವಿಡಿಯೋ ಮಾಡತ್ತಾರ ಈ ಕಡೆ ದೂರ ದೂರ ಇರ್ತದ ಅದು ಎಲ್ಲರೇ ಹೋದರೆ ಗಿಟ್ಟು ಚಪ್ಪಲ್ ಅಲ್ವಾ ಶೂಸ್
ಏಯ್ ಚಪ್ಪಲ್ ಹಾಕು. ಹ್ಮ್ ಏನೋ ಒಂದ್ ಹಾಕು ಒಟ್ಟ.
ಏನ ಚಪ್ಪಲ ಶೂಸಿನ ಡಿಫ್ರೆನ್ಸ್ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ನಿನಗೆ
ಎಸ್ ಗೊತ್ತಿಲ್ಲ ನೋಡಪ್ಪ,
ಚಾ ಗೌಡ್ರೆ ಚಾ ಕುಡಿಸ್ತೀರಿ ಇಲ್ಲ? ಮನುಷ್ಯ ಐತಿರಿ ದಾನ.
ಮನುಷ್ಯ ಅದೀರಿ ದನ ಇದೀರಿ. ಬಟ್ ದೇವಸ್ಥಾನ ಮಾತ್ರ ಸಖತ್ತೈತಿ ಗೈಸ್, ಎಷ್ಟು ನೀಟಾಗೈತಿ ಅಂತಂದ್ರೆ ಯಾವ್ದೋ ಇದು ಪ್ರೈವೇಟ್ ದೇವಸ್ಥಾನ ಅಂತ ಅನಿಸ್ತೈತಿ.
ರೇಷ್ಮಾ ಚಾ ಕುಡಿಸ್ತೀರಿ ಇಲ್ಲ?
ಅಲ್ಲಿ ಅವ್ರ ಮನಿನೂ ಇತ್ತು, ನಮ್ಗೇನು ಕರೆಕ್ಟಾಗಿ ನೋಡಕ್ ಗೊತ್ತಿಲ್ಲ. ಯಾಕಂತಂದ್ರೆ ಬರೀ ಎಲ್ಲೋದ್ರಿ ಈ ಸೆಕ್ಯೂರಿಟಿಗಳ ಕಾಟಪ್ಪ, ನೋ ಎಂಟ್ರಿ
ಏನ್ ಮಾಡ್ತೀವಿ ಪಾಪ, ಕೊಡೋ ಸ್ಯಾಲ್ರಿಗೆ ಅವ್ರು ಬಿ ಡ್ಯೂಟಿ ಮಾಡ್ಲೇಬೇಕು, ಏನ್ ಮಾಡ್ಲಿಕ್ಕಾಗಲ್ಲ.
ಮಾಡ್ಲೇಬೇಕು. ಬಟ್ ಈ ತರ ಇಷ್ಟು ದೊಡ್ಡದು ಕಟ್ಟಿಬಿಟ್ಟು ಒಂದ್ ಫೋಟೋ ತೆಕ್ಕೊಳಕ ಒಂದ್ ವಿಡಿಯೋ ಮಾಡ್ಕೊಳಕ್ ಇಷ್ಟು ಅಬ್ಜೆಕ್ಷನ್ಸ್ ಇಟ್ರ ಹೆಂಗ?
ಎದಕ್ಕೆ ಇಡ್ತಾರ ಗೊತ್ತ ನಿನಗ? ಈ ಫೋಟೋ ವಿಡಿಯೋ ಮಾಡ್ಬಿಟ್ಟು ನೀ ಎಲ್ಲ ಕಡೆ ಬಿಟ್ಟಂದ್ರೆ ಎಲ್ಲರೂ ಮನೇಲೆ ಕುಂತಾರ ನೋಡ್ತಾರ ಅವ್ರಿಗೆ, ಮತ್ತೆ ಇಲ್ಲಿ ಬಂದು ನೋಡಿರ್ಬೇಕಲ್ಲ ಮಂದಿ.
ಹಾಗೇನಿಲ್ಲ, ಎಷ್ಟೊಂದ್ ಜನ ಪ್ಲೇಸ್ ಗಳನ್ನ ನೋಡಿ ಗೇಸಿಂದ ನಾವು ನೋಡೋಣ ಅಂತ ಹೇಳಿ ಗೇಸಿಂದ ಲೈವ್ ಲೊಕೇಶನ್ ಬರ್ತಾರ.
ಹಂಗೆ ಅವರು ಭಾಳ ಆಸಕ್ತಿ ಇದ್ದವ್ರು, ಬಟ್ ಎಲ್ಲರೂ ಆಸಕ್ತಿ ಇದ್ದವ್ರು ಲೇಸಿ ಇದ್ದವ್ರನ್ನ ಇರ್ತಾರೆ.
ಎಳ್ನೀರ್ ಕುಡಿಯಮ್ಮ, ಎಳ್ನೀರ್ ಕುಡಿಯಮ್ಮ,
ಎಳ್ನೀರ್ ಪಿರ್ಯಾವ ನಾವಲ್ಲ,
ಇರ್ಲಿ ಬಾ, ನಾ ಕೊಡ್ತೀನಿ ಬಾ, ನೀ ಟೆನ್ಷನ್.
ಯಾರು ಕೊಡ್ಸಕ್ಕೇನ್ ರೊಕ್ಕ ನಿಂದ ಬೇರೆ ನಂದು ಬೇರೆ.
ಹ್ಮ್ ಅದರ ಅದ ಬಿಡು.
ಬಟ್ ಪ್ಲೇಸ್ ಮಾತ್ರ ಸಖತ್ತಿತ್ತು ಗೈಸ್, ಭಾರಿ ಕಟ್ಟಿದ್ರು ಒಳಗ್.
ಅಲ್ಲಿ ನಮ್ಮಲ್ಲಿ ಅದು ಅಲ್ಲಿ ಬೇಗೂರ್ ಲೇಕ್ ಬಲ್ಲಿ ಇಪ್ಪತ್ತು ರೂಪಾಯಿ ಒಂದಿದ್ದು. ಇಲ್ಲಿ ಲೇಟವ ಕೇಳಿ ಸುಮ್ಮ ಎಣ್ಣೆ ರೇಟ್ರಿ
ಎಳ್ನೀರ್ ಕುಡಿಬೇಕಂತ ಹೇಳಿ ಬಂದಿದೆ.
ಅಣ್ಣ ಯಾರು ಇದ್ರಿ
ಯಾರಿದ್ದೀರಿ ಇಲ್ಲಿ? ಏ ಸುಮ್ಮ ಹೊಡ್ಕೊಂಡ್ ಕುಡ್ದು ಹೋಗಮ್ ನಡ್ಯಾ ಕಡಿ, ಯಾರು ಬರವಲ್ರು. ಎಷ್ಟ್ರಿ ಅಣ್ಣ ಒಂದ್ ಎಳ್ನೀರು? ಗಣೇಶಣ್ಣ ಮಾರ್ಲತ್ತ ನೋಡು ಅಣ್ಣ. ಸೀರಿಯಸ್ಲಿ ಆಗ್ಲತ್ತಿ ಕರಿ ನೋಡ ಮಕ್ಕಳ ಅರ ಏನೆಲ್ಲರೂ ಬಾಜು ಹಿಂಗ್ ರೋಡಿಗೆ ಇಟ್ಟು ಹೋದ್ರ ಹೆಂಗ?
ಹಂಗೆ
ವ್ಯಾಪಾರ ಹಿಂಗ್ ಮಾಡಿದ್ರೆ ಹೆಂಗ ಆಗ್ತದ ನೋಡ್ರಿ. ಅವನೇ ಹೊಡ್ಕೋಗತ್ತೀನಿ, ಅದ ಅಷ್ಟು ಕೆಪಾಸಿಟಿ ಹೊಡೆಯೋದು. ನೀ ಹೊಡಿಬೇಕು ಈ ಗಾಡಿ.
ಅವ್ರ ಹ್ಯಾಂಗ್ ಚೆಕ್ ಮಾಡ್ತಾರ ಗೊತ್ತು? ಅವ್ ನೀರ್ ಇರ್ತಾವ ಬಿಡ್ತಾವ ಗೊತ್ತಾಗಲ್ಲ ನಮ್ ಸಮಾಧಾನ ಸಲಿಂದ.
ಸುಮ್ ನಮ್ ಸಮಾಧಾನ ಸಲಂದ ಹಿಂಗ್ ಚೆಕ್ ಮಾಡ್ತಾರದು.
ಹಾ
ಗಾಡಿ ನೀನೇ ಓಡಿಸ್ಬೇಕೀಗ. ಏ ನನ್ ಕೈಲಿ ಆಗಾಕತ್ತಿಲ್ಲ ಹೋಗು. ಕೈಗೆ
ನೇವರ್ ಬಾ ತೋತೀನಿ ಚಾಯ್ತ ಹೆಲ್ಮೆಟ್
ಹೆಲ್ಮೆಟ್ ಅಲ್ಲೇ ಒಳಗದ.
ನೀ ಬರಳಿ ಓಡಿಸಂದ್ರೆ ಏನೋ ಓಡಿಸ್ತೀನಿ.
ಬರಳೆ ಟ್ರಾಫಿಕ್ ಇರ್ತದ ಬಹಳ.
ಬಿಡು ಅಂದ್ರ ನಾವಲ್ಲ ಓಡಿಸ್ತಿಲ್ಲ ಬರಳಿ.
ಹಾ ಓಡಿಸ್ತೀನಿ ಬಾರೋ, ಓಡಿಸ್ತೀನಿ ಸಾಯ್ಬೇಡ ಬಾ.
ನಂಗೆ ಗಾಡಿ ಓಡಿಸ್ ಬೇಸರ ಆಗ್ಯದವ ಸುಮ್ಮ. ಅದಕ್ಕೆ ನನಗೆ ಏನದ ನಾ ಹೊಲ ಹೊಲ ಅಂದ್ರೆ ಕರ್ಕೊಂಡ್ ಬರ್ತಿ, ಮತ್ತೆ ಗಾಡಿ ನಡ್ಸಂದ್ರ ಹೊಲ ಅದು ಅಲ್ಲ ಇದು ಅಲ್ಲ.
ಸರಿ, ನಾ ಯಾವಾಗ ಒಲ್ಲಲ್ಲ ಅಂತ ಹೇಳಿ ಕರ್ಕೊಂಡ್ ಬಂದಿ ನಿನ್ನ ಸುಮ್ಮನೆ ಏನಾರ ಹೇಳ್ತಾನ ನೋಡ್ರಿ.
ಒಂದಮ್ ಜಗಳ ಆಡ್ತಿ, ಒಂದಮ್ ಕುಸ್ತಿ ಆಡ್ತಿ, ಮತ್ತೆ ಅವ್ರ ಸಂಗೆ ಕರ್ಕೊಂಡ್ ಬರ್ತಿ. ಹೊಡಪಟ್ಟ ಆಡಿ ಹೊಡೆದ ಹೊಡೆದ ಯಾವತ್ತು ಹೊಡೆದಾಡಿ ಇವತ್ತು ಬಕ್ಕೊಳಕಿ ನನಗೆ.
ನೀನ ಕುಸ್ತಿ ಆಡ್ತೀವಿ, ಒಂದ್ ಬಾಚಣಿಕೆ ಮುರಿದು ಬಿಟ್ಟೈತಿ. ನನಗೆ ಏನಂತ ಕರ್ದ, ನಾ ಮಕ್ಕೊಂಡ್ರೆ ಆರಾಮ್ ಮನೆಗ್ ಮಕ್ಕೊಂಡಿರ್ತೀನಿ ಗೈಸ್. ನಾನು ನಿಂಗ್ ಹೊರ ಕರ್ಕೊಂಡ್ ಹೋಗ್ತೀನಿ ಬಾ ಅಂತ ಹೇಳಿ ಹುಳಿ ಮಾಡಿ ಕರಿತಾನ, ಬಂದ್ಮೇಲೆ ಮಕ್ ಕೌದಿ ಹಚ್ಕೊಂಡ್ ಮಕ್ಕೊಂತಾರ. ಮತ್ತೆ ಇದು ಎಷ್ಟು ನ್ಯಾಯ ಹೇಳ್ರಿ. ಅದಕ್ಕೆ
ಮುಂಜಾನೆ ಐದುವರೆಗೆ ಎದ್ದು ಡ್ಯೂಟಿ ಹೋಗ್ತೀನಿ ನಾ ಬಿ ಏನ್ ಮಾಡ್ಲಿ?
ನಾನು ಮುಂಜಾನೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಭೈ, ರಾತ್ರಿ ಎಲ್ಲ ಡ್ಯೂಟಿ ಇರ್ತದೆ ನಂದು, ನೈಟ್ ಡ್ಯೂಟಿ ಹೋಗ್ತೀನಿ ಗೈಸ್ ನಾನು. ಹೆಂಗಂತಂದ್ರೆ ಮಲ್ಕೊಳಕ್ ಟೈಮೇ ಇರಂಗಿಲ್ಲ ಅಲ್ಲಿ, ಅಷ್ಟೊಂದು ಪೇಷಂಟ್ ಇರ್ತದೆ ನೈಟ್. ಸಾವ್ಕಾಸ್ ಓಟ್ ಸೀಟ್ ಬೆಲ್ಟ್ ಇದು ಮುರಿದಂತ ಸೀಟ್ ಗೀಟ್ ಎಲ್ಲ. ನನ್ ಗಾಡಿ ಕೂಸ್ ಕೂಸ್ ನೋಡ್ಕೊಂಡಂಗ್ ನೋಡ್ಕೊಂತೀನಿ ನಾನು. ನೀನ್ ನೋಡಿದ್ರೆ ಬೇಕಾಬಿಟ್ಟಿ ಮಾಡ್ತೀಯಲ್ಲ. ಚಲೋ, ಈ ತರ ಗಾಡಿ ಮೇಲೆ ವಿಡಿಯೋ ಮಾಡ್ಕೊಂಡು ಹೋಗೋದು ನಂದೊಂದು ಡ್ರೀಮ್ ಇತ್ತು. ಫೈನಲಿ ಆ ಡ್ರೀಮ್ ಫುಲ್ಫಿಲ್ ಆಯ್ತು ಇವತ್ತು. ಹಿಂದಿನ ಬಂದ್ ಕಸ್ಕೊಂಡ್ ಹೋಗ್ಬಿಡ್ಬೇಕ ಆ ಕಡೆ ಫೋನ್ ಗೀನ್ ಎಲ್ಲಟು. ಆಣ್ ಆಣ್ಣ ಗಾಡಿ ಓಡ್ಬೇಕಂತ ಅಡ್ಡ ನಾನು ಗೈಸ್ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿಲಕ್ ಬಂದ್ವಿ, ಯಾಕಂತಂದ್ರೆ ಅಲ್ಲಿ ಎಳ್ನೀರ್ದವರ ಸಿಗ್ಲಿಲ್ಲ. ಇಲ್ಲೇ ಪಾಸ್ನಾಗ ಒಂದ್ ಕಬ್ಬಿನ ಇದು ಇತ್ತು, ಕುಡಿಲಕ್ ಬಂದಿದ್ದೇವೆ. ಅವಾಗ ನನಗೆ ನೋಡಕತ್ತಾನೆ ಯಾಕೆ
ಅಲ್ಲಿ ಗಬ್ಬನ್ ಜ್ಯೂಸ್ ಮಾರ ಗಾಬ್ರ ಸೋಳತ್ತದ ಇದಕ್ಕೆ ಮೆಂಟಲ್ ಗಿಂಟಲ್ ಆಗ್ಯದ ಹಿಂಗೆ ಓಡಾಡ್ತಾವ.
ಹ್ಮ್ ಅವನ ಹಂಗ ಮೆಂಟಲ್ ಯಾಕೆ ಆಗ್ತಾರೆ? ವಿಡಿಯೋ ಮಾಡೋರೆಲ್ಲ ಮೆಂಟಲ್ ಇರ್ತಾರೆ ಬಾರಿ.
ಇಲ್ಲಿ ಯಾವ್ದೋ ಗಾಡಿ ಅದ, ಗಾಡಿ ಮೇಲೆ ಕುಂತೀನಿ. ನಮ್ ಗಣಪತಿ ನೋಡ್ರಿ. ಇದು ಏನೋ ಲೂಸ್ ಮಾಡಿದೇನು, ಯಾಕೆ ಹಿಂಗ್ ತಿರುಗಾಕತ್ತದ ಇದು? ಫೋನ್ ಎಲ್ಲಾರು ಬಿದ್ದಿತ್ತಂತೀನಿ. ಅವನಿಗೆ ಕುರ್ಚಿ ಸಿಕ್ಕದ, ಕುರ್ಚಿ ಮೇಲೆ ಕುಂತಾನ. ನನ್ ಕುರ್ಚಿ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಯಾವ್ದೋ ಒಂದು ಸ್ಕೂಟಿ ನಿಂತೈತೆ, ಡಿಯೋ ಸ್ಕೂಟಿ, ಅದ್ರ ಮೇಲೆ ಕುಂತೈತೆ. ಗೊತ್ತಿಲ್ಲ ನಮ್ಮ ಪಯಣ ಎಲ್ಲಿಗೆ ನಡ್ದೈತಿ ಅಂತಂದ್ ಸುಮ್ಮ ಓಡದೆ ಓಡ್ಲಾಕತ್ತಿದೇವ ಮುಂದೆ. ಎಲ್ಲಿಗೆ ಹೋಗಿ ಹತ್ತದ ಗೊತ್ತಿಲ್ಲ. ಅವನಿಗೆ ಗೊತ್ತು, ಅವ ಮಾತ್ರ ಹೇಳಂಗಿಲ್ಲ ನನಗೆ, ಸುಮ್ಮನೆ ಸಟ ಹಾಕ್ತಾನ. ಬಟ್ ಕರ್ಕೊಂಡ್ ಹೋಗ್ತಾರ, ನಂಬಿಕೆ ಐತಿ. ಯಾವ್ದೋ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡ್ ಹೋಗ್ತಾರ. ಮಕ್ಕಳು ಕೇರ್ ಮಾಡ್ತಾರ, ಬೇಕಾ ಸ್ವಲ್ಪ ಹಾವ್ ಮಾಡ್ತಾನ ಅಷ್ಟೇ. ನಮ್ದು ಕಬ್ಬಿನ ಹಾಲು ರೆಡಿ ಆಗಾಕತ್ತೈತಿ. ಬ್ರೋ ಬ್ರೋ ರೆಡಿ ಮಾಡಾಕತ್ತದ ಬ್ರೋ, ಸ್ವಲ್ಪ ಬೇಗ ಮಾಡಿ ಬ್ರೋ. ಪಾಪ ಒಂದ್ ಜಾಕೆಟ್ ಬಿಸಾಕ್ತ ಕೆಳಗೆ ಬಿತ್ತು, ಅದು ಬಿಸಾಕಿಲ್ಲ ನಾನು, ತಾನಾಗೆ ಬಿತ್ತು. ರೆಡಿ ಆಯ್ತು, ಹಾಕ್ಲತ್ತನ ಗ್ಲಾಸಿಗೆ. ಎಂತ ಪರಿ ಅದಕ್ಕೆ ಆ ಕಬ್ಬಿಗೆ ನೋಡ್ರಿ, ಎಂತ ಪರಿ ಟಾರ್ಚರ್ ಕೊಟ್ಟು ಟಾರ್ಚರ್ ಕೊಟ್ಟು ಅದಕ್ಕೆ ಜೀವ ತಿಂದು ಗಿರಿ ಹರಿದು ಹಿಂಡಿ ವಾಕತ್ ಬಿಟ್ಟಾರ ಅದನ್ನ. ಹಂಗೆ ಹಿಂಡಿಂದ್ರೆ ಅಲ್ಲ ಅದ್ರೊಂದು ಹಾಲು ಹೊರಗೆ ಬರೋದು. ಜ್ಯೂಸ್ ಬಂತು ಬಂತು ಬಂತು. Thank you. Ice ನೈದಾಲಕ. ನಾನು ಚಶ್ಮಾ ಬಳಗತ್ತಿ, ನನ್ನ ಚಶ್ಮಾ ಬಳಕತ್ತಿ, ನನ್ನ ಚಶ್ಮಾ ಬಳಕತ್ತಿ. ಇದಿಡಿ ಇದಿಡಿ. ಇವನ್ ಹಣ ಅಲ್ಲ, ಹಿಂಗ ಅನಿಸ್ತೈತೆ ಒಂದೊಂದ್ಸಲಿ. ಗುದ್ದಲು ಮನಿ ಹಾಕಿ ಅಂತೇಳಿ ಯಾಕೆ ಮಾತು ಕೇಳಂಗಿಲ್ಲ ಅದಕ್ಕೆ. ಇಷ್ಟು ದೊಡ್ಡ ಗ್ಲಾಸ್ನ ಕೊಟ್ಟಾರ, ಇದ್ರಾಗ ಐಸ್ ಇಲ್ಲ ಏನಿಲ್ಲ. ಹ್ಮ್ ಯಮ್ಮಿ ಯಮ್ಮಿ ಸಖತ್ತಾಗೈತೆ ಕಬ್ಬಿನ ಹಾಲು ಕುಡಿಯೋ ಟೈಮಿಗೆ.
डाल के पानी मारो, पानी पानी मारो, खारा ऊपर डाल के बहुत अच्छा दिखता है, लगता है.
ಅದು ಇದು ಕಲರ್ ಹಿಂಗಿದ್ದು ಸಂದೆ ಅವನಿಗೆ ಹಂಗೆ ಹೇಳತ್ತ ನೋಡ್ರಿ. ಅದ್ರ ಜಿಂಜರ್ ಹಾಕಿ ಮಾಡಿರಂತೆ ಅದು ಸ್ವಲ್ಪ ಕಲರ್ ಹಂಗ್ ಬಂದದ. ಅದಕ್ಕೆ ಏನಂತ ನೀವು ಊರ್ದ ಎಲ್ಲ ಟೊಣದ ಹಾಕಿ ಗೀಸ್ ಮಾಡ್ಬೇಕು, ಇನ್ನ ಸ್ವಲ್ಪ ದಿನ ಆದ್ರ ಇದನ್ನೇ ಮಾಡ್ತಾರ ಅಂತ ಹೇಳಿ.
ಇಲ್ಲ, ಖಾರ ಉಪ್ಪು ಕಡಿಮೆ ಹಾಕ್ರೆ ಪಾಣಿ ಹೊಡೆದು ಬ್ಯಾರನೇ ಆಗ್ತೈತಿ, ಸಾಂಬಾರೇ ಆಗ್ತೈತಿ, ರೊಟ್ಟಿ ಸಾಂಬಾರ್.
ನಮ್ ಕಡೆಗೆಲ್ಲ ನಿಂಬೆಹಣ್ಣು ಹಾಕ್ತಾರಲ್ಲ, ನಿಂಬೆಹಣ್ಣು ಹಾಕಿದ್ರೆ ಸಖತ್ತಾತು.
ಪೂರ ಟೇಸ್ಟೇ ತಪ್ಸನ.
ಟೇಸ್ಟ್ ಇಲ್ಲ ಇದು, ಯಾಕಂದ್ರೆ ಅದು ಜಾಸ್ತಿ ಆಗ್ಯದ ಅದಕ್ಕ. ಶುಂಠಿ ಶುಂಠಿ ಹಾಕಿ ಗೀಸ್ ಮಾಡ್ಯಾನ ಅಣ್ಣ. ಚಲೋ ಜಾಯಿಂಗೆ.
ಎರಡು ಕೋತಿಗಳು ಅಲ್ಲ.
ಏ ಒಂದು ಸಿಂಹ ಒಂದು ಕೋತಿ.
ಹಾ, ಸಿಂಹ. ನಾನ್ ಸಿಂಹ, ನೀನ್ ಕೋತಿ.
ನಾನ್ ನೋಡಿದ್ರೆ ಗೊತ್ತಾತ ಸಿಂಹ ಯಾರು ಕೋತಿ ಯಾರು ಅಂತ ಹೇಳಿ.
ನಾನು ಸಿಂಹ. ನೋಡಿದಾರೆಲ್ಲ ಹೇಳ್ತಾರ, ನನ್ನ ಫ್ರೆಂಡ್ಸ್, ನನ್ನ ಫ್ಯಾನ್ಸ್, ನನ್ನ family, YouTube family, Instagram family, Facebook family ಅವರೆಲ್ಲ ಹೇಳ್ತಾರೆ ನಾನೇ ಸಿಂಹ ಅಂತ ಹೇಳಿ. ಹೌದಿಲ್ಲ ಗೈಸ್? ಕಮೆಂಟ್ ಮಾಡ್ರಿ, ಯಾರು ಸಿಂಹ ಯಾರು ಕೋತಿ ಅಂತ ಹೇಳಿ. ನನಗೆ ಅನ್ನಿಸ್ತೈತಿ ಇವನೇ ಕೋತಿ, ನಾನು ಸಿಂಹ ಅಂತ ಹೇಳಿ ಅನ್ನಿಸ್ತೈತಿ. ಅಲ್ಲ, ಅದು ರಿಯಲ್ ಫ್ಯಾಕ್ಟ್ ಐತಿ, ರಿಯಲ್ ಫ್ಯಾಕ್ಟ್.
ನೀ ಕತ್ತಿ ಇದೀನಿ ಕತ್ತಿ.
ಚಾಲು ಐತಿ ನೋಡಿ traffic.
M M K green garden.
Green garden ಅಂತ. ಮತ್ ನನ್ನ ಕೈ ಫೋನ್ ಯಾಕೊಟ್ಟಾಗಿತ್ತು ಅಂತೀನಿ ನಾನು. ಯಾಕೊಂಡ ನೋಡ್ಕೊಂತ ಇದ್ವಿ ಸ್ಟ್ಯಾಂಡಿಂಗ್ ಹಿಡಿದು ಯಾವ್ದಾರ ಗಾಡಿ ಹೊಡ್ಕೊಂಡ್ ಹೋತಂದ್ರೆ ಮುಗೀತ್. ಸ್ಟ್ಯಾಂಡ್ ಹೋಗೋದ್ರೆ ಒಂದ್ ಮುನ್ನೂರ್ ನಾಲ್ಕುನೂರ್ ರೂಪಾಯಿ, ಅವ್ನ ಅವ್ನು ಒಂದ್ ಲಕ್ಷ ರೂಪಾಯಿ ಫೋನ್ ಹೋಯ್ತಂತಂದ್ರೆ ಮುಗೀತು ಕತಿ. ಲಾಗು ಇಲ್ಲ, ವಿಡಿಯೋ ಇಲ್ಲ, ನನ್ನ ಐಡಿ ಇಲ್ಲ, ಎಲ್ಲ ಮುಗಿದೋಗ್ಬಿಡ್ತೈತಿ.
ಏನ ಐಫೋನ್ ಸೆವೆಂಟೀನ್ ಏನ ಮೊನ್ನೆ ತೊಗೊಂಡಾಳ ತೊಗೊಂಬಂದ್ರೆ.
ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ತಗೊಂತೀನಿ. Wait bro, wait wait and watch. ಎಲ್ಲೋ ಎಲ್ಲಿ ತೆಗ್ಗಿಗೆ ಆಗ್ತಿದೆ. ಎಷ್ಟ್ ಚಂದ ಅನ್ಸಕತ್ತಲ್ಲ ಇದು ನೋಡು ಗೈಸ್. ಹೆಂಗ್ ಇವ್ರು ಬಂದಾರಲ್ಲ ಇಲ್ಲಿ ರಾಮರಾಜ್ ಪಂಚೆಗಳಂತಂದ್ ಕೇಸಿಂದ. ಇದೇ ರೀತಿ ಒಂದಲ್ಲ ಒಂದ್ ಟೈಮ್ದಾಗ ನಂದೂನು ಹಿಂಗ್ ಬರ್ತೈತಿ ಅನ್ನೋ ಒಂದ್ ಆಸೆ ಮೇಲೆ ಕಾಯಕತ್ತೀನಿ ನೋಡ್ರಿ. ಆಸೆ ಮೇಲೆ ನಾನು ಪ್ರಯತ್ನ ಕೂಡ ಮಾಡಾಕತ್ತೀನಿ. ನಂದು ಒಂದು ಬ್ಯಾನರ್ ಬರ್ಬೇಕು ಹೈವೇ ರೋಡ್ ಮ್ಯಾಲ. ಎಷ್ಟು ಖುಷಿ ಅನ್ನಿಸ್ತದಲ್ಲ ಆ ಮೂಮೆಂಟ್. ಬರ್ತದ ಬರ್ತದ, ಬಟ್ ಟೈಮ್ ಹಿಡಿತದ ಅಷ್ಟೇ, ಮತ್ತೇನಿಲ್ಲ. ಯಾಕೆ ಈ ಕಡೆ ತಗೊಂಡಿ ಗಾಡಿ?
ಸುಮ್ ಜರ ನೋಡ್ಲಿ ಇದೆ ಕಡೆ.
ಏನಾರ ತಿಂತೇನ್? ನಾವು ಅತ್ತಿ ಬೆಲೆ ಬಲ್ ಅತ್ತಿ ಬೆಲೆಗ್ ಬಂದಿದೀವಿ ನೋಡಿ ನೋಡ್ರಿ ಗಾಯ್ಸ್. ಅಂದ್ರೆ ಸ್ವಲ್ಪ ಮುಂದೆ ಹೋದ್ರೆ ಈಗ ಆಯ್ತು ತೆಲಂಗಾಣ ಹತ್ತದಂತ, ಆಂಧ್ರ, ತಮಿಳ್ನಾಡು, ಸಾರಿ ತಮಿಳ್ನಾಡು ಹತ್ತದಂತ.
ತಮಿಳ್ನಾಡು,
ಆಲ್ರೆಡಿ ಇಲ್ಲಿ ತಮಿಳ್ನಾಡ್ದು ಬಸ್ಗಳೆಲ್ಲ ಹವಾ ನೋಡ್ದೆ ಇವಾಗ ಒಂದ್ ಎರಡ್ ಕಡೆ. ಅದಕ್ಕೆ ನಮ್ಮ ಬೆಂಗಳೂರು ಒಳಗ ತಮಿಳ್ನಾಡ್ದು ಬಹಳ ಮಂದಿ ಅರ, ಎಲ್ ನೋಡಿದ್ರು ಅವರೇ ಕಾಣಿಸ್ತಾರ. ಚೆನ್ನೈ ಚೆನ್ನೈ ಮುನ್ನೂರ ಹದಿಮೂರು ಕಿಲೋಮೀಟರ್ ಅಂತ.
Salem.
Vellore one sixty nine, Salem one sixty nine, Madurai three eighty six. Karnataka ವಂದನೆಗಳು. ಓ, ಈ ಕಡೆ ಆದ್ರೆ ಬೌಂಡ್ರಿ ಚಾ ಬಾಂಡ್ ಇದು ಚಾಲು ಆಗ್ತದೆ ಬೌಂಡ್ರಿ.
ಆದ್ರೆ ಬಂದವಣಕ ಹಿಂದೆ ಹೆಸರು.
ಟೋಲ್ ರೋಡ್, ಇದು ಟೋಲ್ ರೋಡ್ ಅದ ಅಂತ ನೋಡು.